ನೀವು ಒಟ್ಟಿಗೆ ಅಂತಂದ್ರಿ ಸರ್, ಹಂದಿನೇ ತಿನ್ನಿ ಹೋಗಿ ನೀವು, ಹಂದಿ ಹಾಲನ್ನೇ ಕುಡಿದೀನಿ, ನಾವು ಏನು ಕೇಳಲ್ಲ. ನೀವ್ಯಾಕೆ ಅನ್ನ ಉಣ್ಬೇಕು? ನೀವು ಫಾರೆಸ್ಟು ಬರೀ ಮರಗಳನ್ನೇ ತಿನ್ನಿ ಹೋಗಿ ನೀವು, ಎಲೆನೇ ತಿನ್ನಿ ಹೋಗಿ ನೀವು. ಆ ರೈತ ಬೆಳೆದ ಯಾಕೆ ತಿಂದ್ರಿ ನೀವು? ಒಟ್ಟಾರೆ ಫಾರೆಸ್ಟ್ನವ್ರೆ ನೀವು ನೀವು ನಿಮ್ಮ ಮಿನಿಸ್ಟ್ರಿಂದ ಹಿಡಿದು ನಿಮ್ ಕೆಳಗೆ ಗಾರ್ಡ್ವರೆಗೂ ಯಾಕೆ ತಿನ್ಬೇಕು ಸರ್ ಅನ್ನ? ರೈತ ನೀವು ಬೇಕಾಗಿಲ್ಲ ನಿಮ್ಗೆ, ನಿಮ್ಗೆ ಫಾರೆಸ್ಟ್ ಇಂಪಾರ್ಟೆಂಟು. ನಿಜ, ನಮಗೂ ಫಾರೆಸ್ಟ್ ಇಂಪಾರ್ಟೆಂಟು. ನಾವೆಲ್ಲರೂ ಕದ್ದವ, ಹುಲಿ ಹೊಡೆದವ, ಜಿ ಹಿಡಿದು ಕೇಸ್ ಹಾಕಿ ಅಂತ ನಾವು ಕಾಂಪ್ರಮೈಸೇ ಇಲ್ಲ. ಈಗಲೂ ಬೇಡ ನಮ್ಗೆ. ನೀವು ಆ ಥರ ಆದ್ರೆ ನೀವು ಅತ್ತಾಗ ಕಿತ್ಕೊಂಡು ನೀವು ಹೋಗಿ, ನಾವು ಕಾಡೊಳಗೆ ಹೆಂಗ ಬದುಕು ನೀವೇ ತಿಕ್ಕಿರ್ಬೇಕು. ಇಲ್ಲಿ ಎಲ್ಲ ಆನೆಗಳು ಬಂದ್ಮೇಲೆ ನೀವೇ ತಿಕ್ಕಿರ್ಬೇಕು, ಹಂದಿಗಳು ಬಂದ್ಮೇಲೆ ನೀವೇ ತಿಕ್ಕಿರ್ಬೇಕು. ಇಲ್ಲಿ ಇದ್ದು ಪ್ರಯೋಜನ ಇಲ್ಲ. ಆಫೀಸು ಅದು ಇದು ಎಲ್ಲ ಯಾತಕ್ಕೆ? ಯಾರು ಎಲ್ಲ ಇದ್ಕೊಂಡು ಒಳಕ್ ಬಂದ್ಮೇಲೆ ನಿಮ್ ಪ್ರಯೋಜನ ನಮ್ಗೆ? ತೊಂದ್ರೆ ಕೊಡ್ತಾ ಇರೋಲ್ಲ ನೀವುಗಳು, ನಾವೆಲ್ಲ ರೈತರು ಯಾರಿಗೂ ತೊಂದ್ರೆ ಕೊಡ್ತಾ ಇಲ್ಲ, ಕೊಡ್ತಾ ಇರೋರು ನೀವು. ನೀವೇನಾರು ಮಾಡ್ಯಪ್ಪ, ನಾವೇನು ಕೇಳಲ್ಲ, ನಮ್ಮ ಹೊಲಕ್ಕೆ ಬರಬಾರ್ದು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.